ಹಾಯ್ ಹಲೋ ರೈತ ಬಾಂಧವರೇ, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ಬೆಂಗಳೂರು ಯಶವಂತಪುರ onion rate ಎಷ್ಟೈತಿ? ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಕೊನೆ ತನಕ. ಕೊನೆ ತನಕ ನೋಡಿದ್ದರೆ ತಮ್ಮೆಲ್ಲರಿಗೂ ಏನು ರೇಟ್ ಐತಿ, ಜಿಲ್ಲೆಯಲ್ಲಿ ಏನೈತಿ ಮತ್ತು ಯಶವಂತಪುರದಲ್ಲಿ ಏನೈತಿ ಅನ್ನೋದು ಗೊತ್ತಾಗ್ತದೆ. ಪೂರ್ತಿ ನೋಡಿ. ಯಶವಂತಪುರಲ್ಲಿ ನೋಡೋದಾದರೆ 50 ಕೆಜಿಗೆ 820 ರೂಪಾಯಿಗೆ ಒಂದು 50 ಕೆಜಿ, ಒಂದು 50 ಕೆಜಿ ಪಾಕೆಟು. ಇನ್ನೊಂದು ನೋಡೋದಾದರೆ 570 ರೂಪಾಯಿ. ಇನ್ನೊಂದು ನೋಡೋದಾದರೆ 620 ರೂಪಾಯಿ. ಅಂದರೆ ಸ್ವಲ್ಪ ಕೆಟ್ಟಿದ್ದು, ಸ್ವಲ್ಪ ಚಿಕ್ಕದು, ದಪ್ಪದು ಮಿಕ್ಸ್ ಎಲ್ಲನೂ. ಮತ್ತು ಇನ್ನೊಂದು ಚೆನ್ನಾಗಿ ಫ್ರೆಶ್ ಡ್ರೈ ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 900 ರೂಪಾಯಿ. 50 ಕೆಜಿ 900 ಅಂದರೆ ಒಂದು ಕ್ವಿಂಟಲ 1800 ರೂಪಾಯಿ ಆಗ್ತದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ ಬಂದು ಇದು ಸ್ವಲ್ಪ ಹಸಿ ಅದ, ಡ್ರೈ ಅಷ್ಟೊಂದಿಲ್ಲ. ಇದು 1100 ರೂಪಾಯಿ ಇದೆ. 1100 ಅಂದರೆ 2200 ರೂಪಾಯಿ ಒಂದು ಕ್ವಿಂಟಲ್ ಆಗ್ತದೆ. ಇದು 50 ಕೆಜಿ ಲೆಕ್ಕ. ಇನ್ನೊಂದು ನೋಡೋದಾದರೆ 50 ಕೆಜಿಗೆ 1020 ರೂಪಾಯಿ, ಅಂದರೆ 2040 ರೂಪಾಯಿಗೆ ಒಂದು ಕ್ವಿಂಟಲು. ಈ ಲೆಕ್ಕ ಇದೆ ಇದರಲ್ಲಿ. ಇದೇ ಈರುಳ್ಳಿ, ಇದನ್ನು ಈ ಗುಡ್ಡೇನೆ. ಇನ್ನೊಂದು ಸ್ಟ್ಯಾಂಡರ್ಡ್ ಕ್ವಾಲಿಟಿ ದಪ್ಪ ಡ್ರೈ ನೋಡೋದಾದರೆ 1060 ರೂಪಾಯಿ ಒಂದು ಪಾಕೆಟು 50 ಕೆಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ ದಪ್ಪ ಇದಕ್ಕಿಂತ ಡ್ರೈ ಇದ್ದಿದ್ದು 1140 ರೂಪಾಯಿ. ಅಂದರೆ ಒಂದು ಕ್ವಿಂಟಲ್ಗೆ 2280 ರೂಪಾಯಿ ಆಗುತ್ತದೆ. ಒಳ್ಳೆಯ ರೇಟ್ ಅಂತ ಅನ್ಬೋದು ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ ಯಶವಂತಪುರ. ಓಕೆ, ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ಏನು ರೇಟ್ ಐತೆ? ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿ ರೇಟ್ ಇದೆ ಇಂದಿನ ಡ್ರೈ ದಪ್ಪ ಚೆನ್ನಾಗಿದ್ದಿದ್ದು ಬಿಜಾಪುರದಲ್ಲಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 450 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 630, 870, 1050 ರೂಪಾಯಿ, 1300 ರೂಪಾಯಿ ಈ ರೀತಿ ಇದೆ ಮಧ್ಯಮ ಬೆಲೆ ನೋಡೋದಾದರೆ ಬಿಜಾಪುರದಲ್ಲಿ. ಕಲಬುರಗಿಯಲ್ಲಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2400 ರೂಪಾಯಿ ಇದೆ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು. ಮಧ್ಯಮದಲ್ಲಿ ನೋಡೋದಾದರೆ 1020 ರೂಪಾಯಿಗೆ ಒಂದು ಕ್ವಿಂಟಲು, 1350 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿ ಮತ್ತು 520 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇದೆ ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ. ಬೀದರ್ದಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 450 ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಸಣ್ಣ ಮೀಡಿಯಮ್ದಾಗಿದ್ದಿದ್ದು. ಗರಿಷ್ಠ ಕನಿಷ್ಠ ನೋಡೋದಾದರೆ ಈ ರೀತಿ ಈರುಳ್ಳಿ ಇದ್ದಿದ್ದು ನೋಡೋದಾದರೆ 2100 ರೂಪಾಯಿ ಇದೆ ಒಂದು ಕ್ವಿಂಟಲಿಗೆ. ಮಧ್ಯಮ ನೋಡೋದಾದರೆ 1020, 1060 ರೂಪಾಯಿ, 870 ರೂಪಾಯಿ, 760 ರೂಪಾಯಿ, 1400 ರೂಪಾಯಿ ಈ ರೀತಿ ಇದೆ ಬೀದರ್ದಲ್ಲಿ. ಬೆಳಗಾವಿಯಲ್ಲಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 870, 1150, 1340 ರೂಪಾಯಿ, 1450 ರೂಪಾಯಿ, 1700 ರೂಪಾಯಿ ಈ ರೀತಿ ಇದೆ ಮಧ್ಯಮ ಬೆಲೆ ಬೆಳಗಾವಿದಲ್ಲಿ. ರಾಯಚೂರದಲ್ಲಿ ನೋಡೋದಾದರೆ 850 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಇದೆ ಇಂದಿನ ಮಾರುಕಟ್ಟೆ ಬೆಲೆ. ಮಧ್ಯಮ ನೋಡೋದಾದರೆ 870, 1300, 1600, 1250 ಈ ರೀತಿ ಇದೆ ಬೆಳಗಾವಿದಲ್ಲಿ. ಮೈಸೂರಲ್ಲಿ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2150 ರೂಪಾಯಿಗೆ ಒಂದು ಕ್ವಿಂಟಲು, ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು. ಮಧ್ಯಮ ನೋಡೋದಾದರೆ ಈ ರೀತಿ ಇದ್ದಿದ್ದು 1150 ರೂಪಾಯಿ, ಈ ರೀತಿ ಗುಡ್ಡೆ ಇದ್ದಿದ್ದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಇದು 850 ರೂಪಾಯಿ ಒಂದು ಕ್ವಿಂಟಲು, ಈ ರೀತಿ ಇದ್ದಿದ್ದು. ಮತ್ತು ಇನ್ನೊಂದು ಮಧ್ಯಮ ನೋಡೋದಾದರೆ 1400 ರೂಪಾಯಿ, 750 ರೂಪಾಯಿ. ಹಾಸನದಲ್ಲಿ ನೋಡೋಣ ಬನ್ನಿ. ಹಾಸನದಲ್ಲಿ ನೋಡೋದಾದರೆ 750 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿ ತನಕ ಇದೆ, 1900. ಮಧ್ಯಮ ನೋಡೋದಾದರೆ 930 ರೂಪಾಯಿ, 1060 ರೂಪಾಯಿ ಒಂದು ಕ್ವಿಂಟಲು, 1650 ರೂಪಾಯಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 810 ರೂಪಾಯಿ ಇದೆ. ಮಂಡ್ಯದಲ್ಲಿ ನೋಡೋಣ ಬನ್ನಿ. ಮಂಡ್ಯದಲ್ಲಿ ನೋಡೋದಾದರೆ ಸ್ವಲ್ಪ ರೇಟ ಕಮ್ಮಿನೇ ಅಲ್ಲಿ, ಏಕೆಂದರೆ ಸ್ವಲ್ಪ ಈರುಳ್ಳಿ ಬೆಳೆದು ಸ್ವಲ್ಪ ಕಡಿಮೆನೇ. 650 ರೂಪಾಯಿಗೆ ಒಂದು ಕ್ವಿಂಟಲು, 1750 ರೂಪಾಯಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 1750 ರೂಪಾಯಿ. ಮಧ್ಯಮ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು, 870 ರೂಪಾಯಿ, 1030 ರೂಪಾಯಿ, 1080 ರೂಪಾಯಿ ಒಂದು ಕ್ವಿಂಟಲು, 1370 ರೂಪಾಯಿ ಒಂದು ಕ್ವಿಂಟಲು, 1520 ರೂಪಾಯಿ ಇದೆ ಮಧ್ಯಮ ಬೆಲೆ ನೋಡೋದಾದರೆ. ಮತ್ತು ಇನ್ನು ಪುಣೆ ಮಹಾರಾಷ್ಟ್ರ ನೋಡೋಣ. ಪುಣಾದಲ್ಲಿ ಏನು ಟೆಂಡರ್ ಆಗಿದೆ ಇವತ್ತಿನ ಯಾಕಂದರೆ ಅಲ್ಲಿ ನಮ್ಮ ಮಾರ್ಕೆಟ್ದಲ್ಲಿ ನಮ್ಮ ಜನ ಇದ್ದಾರೆ, ಅವರು ರೇಟ್ ಶೇರ್ ಮಾಡಿದ್ದರು. ಅದಕ್ಕೆ ಪುಣಾದಲ್ಲಿ ನೋಡೋದಾದರೆ 1000 ರೂಪಾಯಿಗೆ ಒಂದು ಕ್ವಿಂಟಲು, 1120 ರೂಪಾಯಿಗೆ ಒಂದು ಕ್ವಿಂಟಲು, 1120 ರೂಪಾಯಿ. ಲಾಸ್ಟ್ बड़े वाला अच्छा वाला देखेंगे तो 2600 रुपये तक है। ये हिंदी में भी बताएगा और kannada में बताएगा। 2600 ರೂಪಾಯಿ ತನಕ ಇದೆ. ಗರಿಷ್ಠ ಕನಿಷ್ಠ ನೋಡೋದಾದರೆ, ಮಧ್ಯಮ ನೋಡೋದಾದರೆ 2100, 1800, 1750 ಈ ರೀತಿ ಇದೆ. ಮತ್ತು ಸಾಂಗ್ಲಿಯಲ್ಲಿ ನೋಡೋಣ. सांगली में देखेंगे कैसा है, 850 रुपये एक क्विंटल। गरिष्ठ कनिष्ठ देखेंगे तो 2200 रुपये है। 2200 ರೂಪಾಯಿ ಒಂದು ಕ್ವಿಂಟಲು ಮಧ್ಯಮ ಬೆಲೆ ನೋಡೋದಾದರೆ 850, 1350, 1670, 2000 ರೂಪಾಯಿ ತನಕ ಇದೆ. ಮತ್ತು ಸೊಲ್ಲಾಪುರ ಮಹಾರಾಷ್ಟ್ರ, ಸೊಲ್ಲಾಪುರದಲ್ಲಿ ನೋಡೋದಾದರೆ 850 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2400 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 1050, 1670, 1580 ಈ ರೀತಿ ಇದೆ. ಇಂದಿನ ಟೆಂಡರ್ ಮಾರ್ಕೆಟ್ ಬೆಲೆ ಇಷ್ಟು ಶೇರ್ ಮಾಡಲಾಗಿದೆ ಈರುಳ್ಳಿ. ಯಾರಿಗೆಲ್ಲ ಈ ನನ್ನ ವಿಡಿಯೋ ಇಷ್ಟ ಆಗಿದೆ, ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಈ ರೇಟನ್ನು ಎಲ್ಲರಿಗೂ ಶೇರ್ ಮಾಡಿ. ಇಂದಿನ ಮಾರುಕಟ್ಟೆ ಬೆಲೆ ಎಷ್ಟಾಗಿದೆ, ಏನೇನಾಗಿದೆ ಅನ್ನೋದು. ಈ ಹೋದ ವಾರಕ್ಕಿಂತ ಈ ವಾರ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. ಹಾಗಾಗಿ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.